ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದೇ ಥರದ ದೋಸೆ ಹಿಟ್ಟಿನಲ್ಲಿ ಎಷ್ಟೆಲ್ಲ ಥರದ ದೋಸೆನ ಮಾಡ್ಬೋದು, ಹಾಗೆ ಹೋಟೆಲ್ ಶೈಲಿಯಲ್ಲಿ ಬೆಣ್ಣೆ ದೋಸೆನ ಕ್ರಿಸ್ಪಿಯಾಗಿ ಮನೆಯಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ದೋಸೆ ಹಾಕಕ್ಕೆ ಬರದೇ ಇರೋರಿಗೆ ಅಥವಾ ದೋಸೆ ಮಾಡೋಕ್ಕೆ ಬರದೇ ಇರೋರಿಗೆ ಈ ವಿಡಿಯೋ ಉಪಯೋಗವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಬಂದಿದ್ದರೆ ಓಕೆ, ಬರದೇ ಇದ್ದವರು ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಒಂದು ನೈಟು ಅಥವಾ ಎಂಟು ಗಂಟೆಗಟ್ಟಲೆ ಆ ರೇಷನ್ ಅಕ್ಕಿ ಅಂತ ಬರುತ್ತಲ್ಲ, ಆ ಅಕ್ಕಿ ನೆನೆಯಾಕಿಟ್ಟಿದ್ದೀನಿ. ಹಾಗೆ ಉದ್ದಿನಬೇಳೆ ಉದ್ದಿನಬೇಳೆನ ನೆನೆಯಾಕಿಟ್ಟಿದ್ದೀನಿ. ಮೂರು ಗ್ಲಾಸಷ್ಟು ಅಕ್ಕಿ, ಹಾಗೆ ಒಂದು ಬೌಲ್ ಇರುತ್ತಲ್ಲ, ಬೌಲಷ್ಟು, ಒಂದು ಬೌಲ್ಗಿಂತ ಅರ್ಧ ಅರ್ಧ ಬೌಲಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಒಂದು ಬಿಟ್ಟು ಎರಡು ಸತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ಮೂರು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಹಾಗೆ ರೇಷನ್ ಅಕ್ಕಿ, ಇವು ಮೂರೇ ಪದಾರ್ಥದಿಂದ ಮಾಡ್ಕೋಬೋದು ದೋಸೆನ. ಇವನ್ನ ಮೂರು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಇವಾಗ ನೀವು ಯಾವ ನೀರು ಬಳಸ್ತೀರೋ ಆ ನೀರನ್ನು ನೆನೆ ಹಾಕಿಡಿ. ಆ ನೀರು ಹಾಕಿ ಎಂಟು ಗಂಟೆ ನೆನೆ ಹಾಕಿಡಬೇಕು. ಇದನ್ನ ನಾನು ಮಧ್ಯಾಹ್ನ ಎರಡು ಗಂಟೆ ಸುಮಾರು ನೆನೆ ಹಾಕಿಟ್ಟಿದ್ದೆ. ರಾತ್ರಿ ಹತ್ತು ಗಂಟೆಗೆ ರುಬ್ತಾ ಇರೋದು ನಾನು. ನೆನೆ ಹಾಕಿಟ್ಟಿದ್ವಲ್ಲ, ಇವಾಗ ನೋಡಿರಿ ನೆಂದಿದೆ ಇಲ್ಲ ಅಂತ ಯಾವ ರೀತಿ ನೋಡೋದು ಅಂತಂದರೆ, ಹಿಂಗೊಂದು ಸ್ವಲ್ಪ ಉಗುರಿಲೆ ಅಥವಾ ಬೆರಳಿಲೆ ಈ ರೀತಿ ಕಟ್ ಮಾಡಿದರೆ ಕಟ್ಟಾಗಬೇಕು ಅವು, ಹಂಗೆ ನೆಂದಿರಬೇಕು, ಆ ರೀತಿ ನೆಂದಿರಬೇಕು. ಕಟ್ಟಾಗಲಿಲ್ಲ ಅಂತಂದರೆ ಇನ್ನೊಂದು ಅವರು ಎಕ್ಸ್ಟ್ರಾ ಇಡಿ, ನೆನೆ ಹಾಕಿಡಿ. ಈ ರೀತಿ ಆಗಿದೆ. ಇವಾಗ ಇದನ್ನ ನೀರು ಚೆಲ್ಲಕ್ಕೆ ಹೋಗ್ಬೇಡ್ರಿ. ಇದನ್ನು ನೀವು ಅದ್ರ ಸಮೇತ ನೀರನ್ನ ಬಸ್ಕೊಂಡ್ಬಿಟ್ಟು ಕೈಯಲ್ಲಿನೇ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ನೆನೆ ಹಾಕಿದ್ವಲ್ಲ, ಅದೆಲ್ಲನೂ ಚೆನ್ನಾಗಿ ನೆಂದಿತ್ತು. ನೀರನ್ನ ಬಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇದನ್ನ ಆಫ್ ಆನು ಆಫ್ ಆನು ಮಾಡಿ ಮಿಕ್ಸರ್ನ ಆಫ್ ಆನ್ ಆಫ್ ಆನ್ ಮಾಡಿಕೊಂಡು ಫಸ್ಟು ರುಬ್ಕೊಳ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಸಣ್ಣಗೆ ರುಬ್ಕೊಳ್ರಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ರುಬ್ಕೊಂಡ್ಬಿಟ್ಟು ಅದು ಎಷ್ಟು ಹಿಡಿಯುತ್ತೋ ಅಷ್ಟು ಆ ಪಾತ್ರೆಯಲ್ಲಿ ಹಾಕ್ಕೊಂಡು ಇಟ್ಕೋಬೇಕು. ಇದನ್ನು ಒಂದು ಎಂಟು ಅವರು ಇಡಬೇಕು ಹುಳಿ ಬರೋಕ್ಕೆ. ದೋಸೆದು ಹಿಟ್ಟು ಆಗೋಕ್ಕೆ ಅಂದರೆ ಎಂಟು ಅವರ್ ಬೇಕೇ ಬೇಕು. ಇದನ್ನ ಹಾಕಿ ಎಂಟು ಅವರ್ ಇಲ್ಲ ಅಂದರೆ ಇನ್ಸ್ಟಂಟಾಗಿಯೂ ಕೂಡ ಮಾಡ್ಬೋದು. ಅದೇನೆಂದರೆ ಈನೋ ಪೌಡ್ರು ಹಾಕಿದರೆ ಎರಡು ಅವರಲ್ಲೇ ಆಗುತ್ತೆ. ನಾನು ಇಲ್ಲಿ ಮನೆಯಲ್ಲೇ ಮಾಡ್ತಿರೋದ್ರಿಂದ ಹೋಟೆಲಲ್ಲಿ ಎಲ್ಲ ಈನೋ ಪೌಡ್ರು ಜಾಸ್ತಿ ಬಳಸ್ತಾರೆ. ಇಲ್ಲಿ ನಾನು ಮನೆಯಲ್ಲೇ ಮಾಡ್ತಿದ್ದೀನಲ್ಲ, ಹೆಲ್ದಿಯಾಗಿ ಮಾಡ್ತಾ ಇರೋದು. ಯಾವ ಅಡುಗೆ ಸೋಡಾನು ಯೂಸ್ ಮಾಡಿಲ್ಲ ನಾನು. ಹಿಟ್ಟು ಅಷ್ಟೇ ರುಬ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಳ ಮುಚ್ಚಿ ಇಟ್ಟಿದ್ದೆ. ಇಟ್ಟು ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿತ್ತು. ಅದು ನೋಡಿದ್ರಲ್ಲ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು ಅಷ್ಟೇ ಹಿಟ್ಟು. ಇವಾಗ ನೋಡಿ ಫುಲ್ಲು ಅದು ಪೂರ್ತಿ ಪಾತ್ರೆ ತುಂಬ ಆಗಿದೆ, ಹುಳಿ ಬಂದಿದೆ ಜಾಸ್ತಿ. ಈ ರೀತಿ ಚೆನ್ನಾಗಾಗಿರಬೇಕು ಹಿಟ್ಟು. ಹಂಗಂದ್ರೇ ದೋಸೆ ಚೆನ್ನಾಗಿ ಬರೋದು. ಪಡ್ಡೆ ಆಗಲಿ, ದೋಸೆ ಆಗಲಿ, ಇಡ್ಲಿ ಆಗಲಿ ಈ ರೀತಿಯೇ ಮಾಡ್ಕೋಬೇಕು. ನಾವು ಮೆಂತ್ಯಕಾಳು ಹಾಕ್ತೀವಿ, ಒಬ್ಬೊಬ್ಬರು ಹೆಸರು ಕಾಳು ಹಾಕ್ತಾರೆ, ಮೆಂತ್ಯಕಾಳು ಹಾಕೋದಿಲ್ಲ, ಇಸ ಆಗುತ್ತೆ ಅಂತ. ಮೆಂತ್ಯಕಾಳು ಹಾಕಿದರೆ ಕಸಿ ಹೆಚ್ಚು ಮೆಂತ್ಯಕಾಳು, ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು, ತಂಪು ಕೂಡ. ಹಾಗಾಗಿ ಮೆಂತ್ಯಕಾಳನ್ನು ಯೂಸ್ ಮಾಡ್ತೀವಿ. ನಮ್ಮ ಸೈಡೆಲ್ಲ ಇದೇ ರೀತಿಯೇ ಮಾಡೋದು ನಮ್ಮ ಕಡೆ ಊರಲ್ಲಿ. ನಾನೀಗ ಇದನ್ನ ಹಿಟ್ಟನ್ನ ಎಲ್ಲ ಚೆನ್ನಾಗಿ ಒಂದು ಸ್ಪೂನಲ್ಲಿ ಕಲಸ್ಕೊತಾ ಇದ್ದೀನಿ. ಅಂದರೆ ಹುಳಿ ಬಂದಿತ್ತಲ್ಲ ಮೇಲೆ, ಅದನ್ನೆಲ್ಲ ಚೆನ್ನಾಗಿ ಕಲಸ್ಕೊಂಡ್ಬಿಟ್ಟು ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಅದು ನಂಗೆ ಎಷ್ಟು ಬೇಕೋ ಅಷ್ಟು, ಇವಾಗ ದೋಸೆಗೆ ಮಧ್ಯಾಹ್ನಕ್ಕೆ ಬೇಕಾದಷ್ಟು ಮತ್ತು ಬೇರೆ ಸಪ್ರೇಟು ಅದನ್ನ ಕಲಸ್ಕೊತೀನಿ. ಇದಕ್ಕೆ ನೀವು ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕು. ಹಂಗೆ ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇಲ್ಲಿ ಅಡುಗೆ ಸೋಡಾನ ಯಾವುದನ್ನು ಯೂಸ್ ಮಾಡಬೇಡ್ರಿ, ಯಾಕಂದರೆ ಅಡುಗೆ ಸೋಡಾ ಯೂಸ್ ಮಾಡೋದ್ರಿಂದ ಏನಾಗುತ್ತಂದರೆ, ನಾನು ಉಪ್ಪನ್ನ ಹಾಕ್ತಿರೋದು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಹಾಗೆ ನೀರು ಹಾಕೋತಾ ಇದ್ದೀನಿ. ಅಡುಗೆ ಸೋಡಾ ಯೂಸ್ ಮಾಡಿದರೆ ಏನಾಗುತ್ತಪ್ಪ ಅಂತಂದರೆ ಹೊಟ್ಟೆ ತುಂಬಿಡುತ್ತೆ. ಒಂದು ಅಥವಾ ಎರಡು ದೋಸೆ ತಿಂದಾದಮೇಲೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಹೆಲ್ದಿನೂ ಅಲ್ಲ ಅಷ್ಟೊಂದು ಅಡುಗೆ ಸೋಡಾ. ಹಾಗಾಗಿ ಅಡುಗೆ ಸೋಡಾನ ಯೂಸ್ ಮಾಡಬೇಡ್ರಿ ಅಂತ ಹೇಳ್ತೀನಿ. ಮನೆಯಲ್ಲೇ ಮಾಡ್ತೀವಲ್ಲ, ಹೆಲ್ದಿಯಾಗಿ ಮನೆಯಲ್ಲೇ ಮಾಡೋದ್ರಿಂದ ಮಕ್ಕಳಿಗೂ ಒಳ್ಳೆಯದು, ಎಲ್ಲರ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ನಾನು ಇವಾಗ ಇದನ್ನ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಕಲಸಿಟ್ಕೊಂಡ್ಬಿಟ್ಟು ಇದನ್ನ ಒಂದು ಐದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಉಪ್ಪು ಹಾಕಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಕರಗಬೇಕು. ಹಾಗೆ ಒಂದು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ಮಾಡ್ಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೋತೀನಿ ಈಗ. ಹಾಗೆ ಈ ಈ ರೀತಿ ದೋಸೆನ ಮನೆಯಲ್ಲೇ ಮಾಡೋದ್ರಿಂದ ಫ್ರಿಜ್ ಇದ್ದರೆ ನೀವು ಇದನ್ನು ಎರಡು ದಿನ ಕೂಡ ಯೂಸ್ ಮಾಡ್ಕೋಬೋದು. ಎರಡಕ್ಕಿಂತ ಹೆಚ್ಚಾಗಿ ಯೂಸ್ ಮಾಡ್ಕೋಬೇಡ್ರಿ ಎರಡು ದಿನದಕ್ಕಿಂತ. ಫ್ರಿಜ್ ಇಲ್ಲ ಅಂತಂದರೆ ಒನ್ ಡೇ ಫುಲ್ ಬರುತ್ತೆ. ಹಾಗೆ ಬೆಳಗ್ಗೆ ಮಾರ್ನಿಂಗೂ ಇರುತ್ತೆ ಹಿಟ್ಟು, ಏನೂ ಆಗೋದಿಲ್ಲ, ಕೆಡೋದು ಇಲ್ಲ ಕೂಡ. ಹಾಗೆ ನಾನಿಲ್ಲಿ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ ದೋಸೆ ಜೊತೆಗೆ. ಆಲೂಗಡ್ಡೆ ಪಲ್ಯಗೆ ನಾನು ಮೂರು ವಿಸಿಲ್ ಆಗಲಿ ಅಂತ ಕುಕ್ಕರಲ್ಲಿ ಬೇಯಿಸೋಕ್ಕಿಟ್ಟಿದ್ದೀನಿ. ಅಷ್ಟರಲ್ಲೇ ನಾನು ಇಲ್ಲಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಟೈಮ್ ಕೂಡ ಸೇವ್ ಆಗುತ್ತೆ, ಒಂದು ಅಡುಗೆ ಜೊತೆಗೆ ಇನ್ನೊಂದು ಅಡುಗೆನೂ ಕೂಡ ಬೇಗ ಆಗಿಬಿಡುತ್ತೆ ಅಂತ. ಹಾಗೆ ನಾನಿಲ್ಲಿ ಚಟ್ನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನ ನೀವು ಚಟ್ನಿನ ಒಂದೊಂದು ರೀತಿಯಲ್ಲಿ ಮಾಡ್ಬೋದು. ನಾನಿಲ್ಲಿ ದೋಸೆಗೆ ಇದನ್ನ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಇದನ್ನ. ಯಾಕಂದರೆ ಟೊಮೆಟೊ ಚಟ್ನಿ ಈ ಬೆಂಗಳೂರು ಸೈಡೆಲ್ಲ ಟೊಮೆಟೊ ಚಟ್ನಿ ಕೊಡ್ತಾರೆ ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ. ಹಾಗಾಗಿ ನಾನು ಮನೇಲಿ ಒಮ್ಮೆ ಟ್ರೈ ಮಾಡಿದರೆ ಆಯಿತು ಅಂತ ಮಾಡ್ತಾ ಇರೋದು. ಅದನ್ನೇ ನಿಮ್ಮ ಮುಂದೆ ಶೈ ಶೇರ್ ಮಾಡ್ತಾ ಇದ್ದೀನಿ. ಮೊನ್ನೆ ಒಮ್ಮೆ ಮಾಡಿದ್ದೆ ಇದನ್ನ, ಚೆನ್ನಾಗಾಗಿತ್ತು. ಹಾಗಾಗಿ ಇನ್ನೊಮ್ಮೆ ಮಾಡಿದ್ರಾಯಿತು ಅಂತ ಮಾಡ್ತಾಯಿದ್ದೀನಿ. ಇವಾಗ ಅದನ್ನೆಲ್ಲ ಹುರ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಲ್ಲಿ ಕೊಬ್ಬರಿ ತುರಿ ಮಾಡಿಟ್ಟಿದ್ದೆ, ಆ ಕೊಬ್ಬರಿ ತುರಿನೂ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಶೇಂಗಾನೂ ಹುರ್ಕೊಂಡ್ಬಿಟ್ಟು ಶೇಂಗಾ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಸೊಪ್ಪೆ ತೆಗೆದ್ರೂ ಬರುತ್ತೆ, ತೆಗಿಲಿಲ್ಲ ಅಂದ್ರೂ ಬರುತ್ತೆ. ನಾನು ತೆಗಿಯಲ್ಲ ಸೊಪ್ಪೆನ, ಹುರ್ಕೊಂಡ್ಬಿಟ್ಟು ಹಾಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ. ಇವಾಗ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದೇ ಪಾತ್ರೆಯಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ, ನಾನಿಲ್ಲಿ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಜೀರಿಗೆ, ಸಾಸಿವೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದಕ್ಕೆ ನೀವು ಒಣ ಮೆಣಸಿನ್ಕಾಯಿ ಹಾಕಿ ಬೆಳ್ಳುಳ್ಳಿ ಕರಿಬೇವು ಹಾಕ್ಕೋಬೋದು. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಕರಿಬೇವು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೊಳ್ರಿ. ನಾನಿಲ್ಲಿ ಕೊತ್ತಂಬರಿ ಖಾಲಿ ಆಗಿರೋದ್ರಿಂದ ಇಷ್ಟೇ ಮಾಡ್ತಾಯಿರೋದು. ಹಾಗೆ ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದಾದಮೇಲೆ ಚಟ್ನಿ ಒಗ್ಗರಣೆ ಕೂಡ ರೆಡಿ ಆಯಿತು. ಇವಾಗ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ಏನು ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ಫ್ಲೇಮ್ ಹಚ್ಚೋದ್ರಿಂದ ಅದು ಒಡೆದ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿ ಬರಲ್ಲ. ಒಗ್ಗರಣೆ ಕೊಟ್ಕೊಂಡಾದಮೇಲೆ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅಲ್ಲೇ ಇಟ್ಟು ಹಾಕ್ತಾಯಿರೋದು. ಇಲ್ಲ ಒಲೆಯಿಂದ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ರುಬ್ಬಿರೋದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ಅದೇ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಚಟ್ನಿಯಲ್ಲಿ ನೀರು ಹಾಕ್ಕೊತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಇದನ್ನು ನಾನು ಫಸ್ಟ್ ಟೈಮ್ ಮಾಡಿದ್ದೆ, ಹಾಗಾಗಿ ಆವಾಗ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಇವಾಗ ಹೆಂಗಾಗಿದೆ ಗೊತ್ತಿಲ್ಲ, ನಮ್ಮ ಮನೆಯವ್ರು ತಿಂದಾದ್ಮೇಲೆ ಹೇಳ್ತೀನಿ, ಅವರೇ ಹೇಳೋದು ಹೆಂಗಾಗಿದೆ ಏನಿಲ್ಲ ಅಂತ. ಹಾಗೆ ನಾನಿಲ್ಲಿ ಆಲೂಗಡ್ಡೆ ಬೆಂದಿತ್ತಲ್ಲ ಅದನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಅದನ್ನ ಹೆಚ್ಚಿಟ್ಕೊಂಡ್ಬಿಟ್ಟು ಕರಿಬೇವು ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಕೊಂಡು ಇವಾಗ ನೀವು ಇದಕ್ಕೆ ಹಸಿ ಮೆಣಸಿನ್ಕಾಯಿ ಏನು ಹಾಕ್ಕೋಬೋದು ಅಂದರೆ ಮೆಣಸಿನ್ಕಾಯಿನೂ ಹಾಕ್ಕೋಬೋದು, ಇಲ್ಲ ಅಂದರೆ ಖಾರದ ಪುಡಿನೂ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಜೀರಿಗೆ ಸಾಸಿವೆ ಹಾಕಿದಾದಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿನೂ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಈರುಳ್ಳಿನೂ ಹಾಕೋತಾ ಇದ್ದೀನಿ, ಹಾಗೆ ಟೊಮೆಟೊನೂ ಹಾಕೋತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನೀವು ಇದಕ್ಕೆ ಬಟಾಣಿನೂ ಯೂಸ್ ಮಾಡ್ಬೋದು. ಇವಾಗ ಎಣ್ಣೆಲೇ ಬಟಾಣಿ ಹಾಕೋದ್ರಿಂದ ಅದೊಂದು ಸ್ವಲ್ಪ ಕಹಿ ಕಹಿ ಅನಿಸುತ್ತೆ, ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಬಟಾಣಿನ, ಹಸಿರು ಬಟಾಣಿನ. ನೆನೆ ಇಟ್ಟಿದ್ದಿಲ್ಲ ನಾನು, ನೆನಪಿರಲಿಲ್ಲ ನನಗೆ, ಮರ್ತೋಗಿದ್ದೆ. ಹಂಗಾಗಿ ಇಲ್ಲಿ ತರಕಾರಿ ಅಂಗಡಿಯಲ್ಲಿ ಸಿಗುತ್ತಲ್ಲ ಹತ್ತು ರೂಪಾಯಿ ಪಾಕೆಟು, ಅದನ್ನೇ ತೊಗೊಂಡು ಬಂದಿದ್ದರು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಹೋಗ್ಬಿಟ್ಟು ತೊಗೊಂಡು ಬಂದರು, ಅದನ್ನು ಹಾಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಟೊಮೆಟೊ ಹಾಕೊಂಡ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಖಾರದ ಪುಡಿ ಹಾಕೋ ಹಾಕ್ತೀನಿ ಅಂತಂದರೆ ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಖಾರದ ಪುಡಿನ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಇದನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ನೀವು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದರೆ ಲಾಸ್ಟಲ್ಲಿ ಖಾರದ ಪುಡಿ ಹಾಕ್ಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಖಾರದ ಪುಡಿ ಹಾಕ್ತಾಯಿಲ್ಲ. ಹಾಗೆ ನೀವು ಆ ಖಾರದ ಪುಡಿನ ಬೇಕು ಅಂತಂದರೆ ಲಾಸ್ಟಾಗಿ ಹಾಕ್ಕೊಳ್ರಿ. ಈಗ ಒಂದು ಸ್ವಲ್ಪ ಅರಿಶಿನದ ಪುಡಿ, ಹಂಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಂದಿರೋ ಅಂಥ ಬ ಆಲೂಗಡ್ಡೆ ಇತ್ತಲ್ಲ, ಆಲೂಗಡ್ಡೆನ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡು ಇಟ್ಕೊಂಡು ಇವಾಗ ಫ್ರೈ ಆಗಿರೋ ಒಗ್ಗರಣೆಯಲ್ಲಿ ಒಗ್ಗರಣೆಯಲ್ಲಿ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬಟಾಣಿನ ಬೇಕಾದರೆ ಎಣ್ಣೆಲೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಲಾಸ್ಟಲ್ಲಿ ಹಾಕ್ತಾಯಿರೋದು ಬಟಾಣಿನ, ಯಾಕಂದರೆ ಎಣ್ಣೆಲಿ ಹಾಕಿದರೆ ಇಸ ಇಸ ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ಟೇಸ್ಟ್ ಒಂದು ಸ್ವಲ್ಪ ಚೇಂಜ್ ಅನಿಸುತ್ತೆ. ಹಾಗಾಗಿ ನಾನು ಹಸಿ ಬಟಾಣಿ ಇದ್ದಾವಲ್ಲ, ಹಸಿ ಬಟಾಣಿ ಇರೋದ್ರಿಂದ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೀವು ನೆನೆಸಿ. ಇವಾಗ ನಾನು ಈ ಕಡೆ ನಾನ್ ಸ್ಟಿಕ್ ತವಾ ಬಳಸ್ತಾ ಇದ್ದೀನಿ ದೋಸೆಗೆ. ಕಬ್ಬಿಣದ್ದು ಇತ್ತು ದೋಸೆಗೆ, ನಾನ್ ಸ್ಟಿಕ್ಕು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾನು ಯೂಸ್ ಮಾಡ್ತಾ ಇರಲಿಲ್ಲ ಮೊದಲೆಲ್ಲ, ಕಬ್ಬಿಣದ್ದೇ ಯೂಸ್ ಮಾಡ್ತಾಯಿದ್ದೆ. ಅದೇನೋ ದೋಸೆ ಏಳ್ತಾ ಇಲ್ಲ. ಹಾಗಾಗಿ ನಾನು ಇವಾಗ ಒಂದು ಎರಡು ಮೂರು ತಿ ಮೂರು ನಾಲ್ಕು ತಿಂಗಳಾಯ್ತೇನೋ ನಾನ್ ಸ್ಟಿಕ್ಕೇ ತೊಗೊಂಡು ಬಂದಿದ್ದು, ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಹಂಗೆ ಈಗ ದೋಸೆನ ಕಲಸಿಟ್ಟಿದ್ವಲ್ಲ, ಇವಾಗ ಹಂಚು ಚೆನ್ನಾಗಿ ಕಾದಿರಬೇಕು, ಆವಾಗ ದೋಸೆನ ಹಾಕಿ. ನೀವು ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ತಾಯಿದ್ರೆ ಕೆಳಗಡೆ ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕಿ ನೀರು ಹಾಕಿ ಒರ್ಸೋಕ್ಕೂ ಹೋಗಬೇಡಿ, ಏನೂ ಮಾಡಬೇಡಿ. ಕಬ್ಬಿಣದ ಹಂಚಾದರೆ ಒಂದು ಸ್ವಲ್ಪ ನೀರು ಚಿಮುಡಿಸಿ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಆಮೇಲೆ ದೋಸೆನ ಹಾಕ್ಬೋದು. ಇವಾಗ ನಾನು ನಾನ್ ಸ್ಟಿಕ್ ತವಾ ಯೂಸ್ ಮಾಡಿದ್ದೀನಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಹಂಚು ಕಾದಿದಾದಮೇಲೆ ತೊಳ್ಕೊಂಡು ಹಂಚನ್ನು ತೊಳ್ಕೊಂಡು ದೋಸೆ ಹಿಟ್ಟನ್ನ ತೊಗೊಂಡು ದೋಸೆ ಹಾಕ್ತಾ ಇರೋದು. ಹಾಕಿ ಚೆನ್ನಾಗಿ ಇದನ್ನ ರೌಂಡಾಗಿ ಶೇಪ್ ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ಮೇಲ್ಗಡೆ ನಿಮಗೆ ಬೆಣ್ಣೆ ಬೇಕಾದರೆ ಬೆಣ್ಣೆನೂ ಹಾಕೋಬೋದು, ಎಣ್ಣೆ ಬೇಕಾದರೆ ಎಣ್ಣೆನೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ಯಾವ ರೀತಿ ಬೆಂದಿದೆ, ಕೆಳಗಡೆ ಎಲ್ಲ ಹೆಂಗೆ ಬಿಟ್ಕೋತಾ ಇದೆ ಅಂತ. ಈ ರೀತಿ ದೋಸೆನ ಬಿಟ್ಟು ಮಾಡಿದರೆ ನೀವು ಕ್ರಿಸ್ಪಿಯಾಗಿ ಬರುತ್ತೆ. ನಾನ್ ಸ್ಟಿಕ್ಕಲ್ಲಿ ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕಿಬಿಟ್ರೆ ನಿಮ್ಮದು ನಾನ್ ಸ್ಟಿಕ್ ತವಾ ಜಾಸ್ತಿ ದಿನ ಬಾಳಿಕೆನೂ ಬರಲ್ಲ. ಆರು ತಿಂಗಳು ಬರೋದು ಎರಡು ತಿಂಗಳಿಗೆ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನಾನ್ ಸ್ಟಿಕ್ ಯೂಸ್ ಮಾಡೋರು ಕೆಳಗಡೆ ಫಸ್ಟಲ್ಲೇ ಎಣ್ಣೆ ಹಾಕಬೇಡಿ. ಇದುಗೆ ನನಗಾಗಿರೋ ಅನುಭವ. ಸ್ಟಾರ್ಟಿಂಗಲ್ಲಿ ನಮ್ಮ ಮಮ್ಮಿ ಅದೆಲ್ಲ ತೊಗೊಂಡು ಹೋದಾಗ ನಮ್ಮ ಮಮ್ಮಿನೂ ಕೂಡ ಇದೇ ರೀತಿಯೇ ಸ್ಟಾರ್ಟಿಂಗಲ್ಲೇ ಎಣ್ಣೆ ಹಾಕಿ ಕೆಡಿಸ್ಬಿಟ್ಟಿದ್ದಾರೆ. ಎರಡು ತಿಂಗಳೂ ಬರಲಿಲ್ಲ ಅದು ನಾನ್ ಸ್ಟಿಕ್ ತವಾ. ನಾಲ್ಕು ಐದುನೂರ ಐವತ್ತು ರೂಪಾಯಿ ಕೊಟ್ಟು ತೊಗೊಂಡಿರೋದು ಆ ತವಾ. ಹಾಗಾಗಿ ಅದು ಅದು ಕೂಡ ಜಾಸ್ತಿ ದಿನ ಬಾಳಿಕೆ ಬರಲಿಲ್ಲ. ಇವಾಗ ದೋಸೆನೂ ಬೆಂದಿದೆ ಚೆನ್ನಾಗಿ. ಇದಕ್ಕೆ ನೀವು ಆಲೂಗಡ್ಡೆ ಪಲ್ಯ ಮಾಡಿದ್ನಲ್ಲ, ಆಲೂಗಡ್ಡೆ ಪಲ್ಯನ ಇಟ್ಟು ಈ ರೀತಿ ಮಡಚಿಬಿಟ್ಟು ಒಂದ್ರ ಮೇಲೆ ಒಂದು ಈ ರೀತಿ ಹಾಕ್ತಾಯಿದ್ದೀನಿ. ಈ ರೀತಿಯೂ ಮಾಡ್ಕೋಬೋದು ನೀವು. ಒಂದು ಒಂದು ಸ್ಪೂನಲ್ಲ ಅಥವಾ ಕೈಯಲ್ಲೇನೋ ಈ ರೀತಿ ಮಾಡಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಇದನ್ನ ಪ್ಲೇಟಿಗೆ ಎತ್ತಿ ಹಾಕೋಬೋದು. ಇವಾಗ ದೋಸೆ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಒಂದು ಬೌಲಲ್ಲಿ ಚಟ್ನಿ ಹಾಕಿಬಿಟ್ಟು ಈ ರೀತಿ ಸರ್ವ್ ಮಾಡಿದರೆ ಚೆನ್ನಾಗಿರುತ್ತೆ. ಈ ಇಷ್ಟೇ ಮಾಡ್ತಾರೆ ಅವರು ಕೂಡ, ಹೋಟೆಲಲ್ಲಿನೂ ಇಷ್ಟೇ ಮಾಡೋದು. ಬಟ್ ಅವ್ರದ್ದು ಈನೋ ಬಳಸಿರೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಅಷ್ಟೇ ಚೇಂಜ್ ಆಗಿರುತ್ತೆ ಹೊರತು ದೋಸೆ ಅದೆಲ್ಲ ಚೆನ್ನಾಗೇ ಇರುತ್ತೆ. ಮೇ ನಾವು ಮೆಂತ್ಯಕಾಳು ಯೂಸ್ ಮಾಡಿದ್ದೀವಲ್ಲ, ಹೆಲ್ದಿಯಾಗಿರುತ್ತೆ ದೋಸೆ. ಮನೆಯಲ್ಲೇ ಮಾಡಿ ಇದೇ ರೀತಿ ಮಕ್ಕಳಿಗೆ ಮತ್ತು ಮನೆಯವರಿಗೆ ಎಲ್ರಿಗೂ ಇದೇ ರೀತಿಯೇ ದೋಸೆನೇ ಮಾಡಿಕೊಡಿ ಅಂತ ಹೇಳ್ತೀನಿ. ಹಾಗೆ ಬೆಣ್ಣೆ ದೋಸೆ ಯಾವ ರೀತಿ ಮಾಡೋದು ಅಂತಂದರೆ, ದೋಸೆ ಹಾಕಿರ್ತೀವಲ್ಲ, ದೋಸೆ ಹಾಕಿದ ಮೇಲೆ ಮೇಲೆ ಒಂದು ಸ್ವಲ್ಪ ಬೆಣ್ಣೆ, ಒಂದು ಕ್ಯೂಬ್ ಅಥವಾ ಎರಡು ಕ್ಯೂಬಷ್ಟು, ಅಂದರೆ ಎರಡು ಸ್ಪೂನಷ್ಟು ಬೆಣ್ಣೆ ಹಚ್ಬಿಟ್ರೆ ಬೆಣ್ಣೆ ದೋಸೆನೂ ಕೂಡ ರೆಡಿ. ಇವಾಗ ನಾನು ಬೆಣ್ಣೆ ಹಚ್ತಾಯಿದ್ದೀನಿ ನೋಡಿ. ಈ ರೀತಿ ಬೆಣ್ಣೆ ಇತ್ತು, ಹಾಗಾಗಿ ಬೆಣ್ಣೆ ಹಚ್ತಾ ಇರೋದು. ಬೆಣ್ಣೆ ಇಲ್ಲ ಅಂದರೆ ಎಣ್ಣೆನೇ ಯೂಸ್ ಮಾಡಿ ಪರವಾಗಿಲ್ಲ. ಬೆಣ್ಣೆ ದೋಸೆ ಬೇಕಂದರೆ ಬೆಣ್ಣೆ ದೋಸೆ ಇಷ್ಟಪಡೋರಿಗೆ ಬೆಣ್ಣೆ ಈ ರೀತಿ ಹಚ್ಚಿ ದೋಸೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇದ್ರ ಮೇಲೂ ಕೂಡ ಆಲೂಗಡ್ಡೆ ಇಟ್ಕೊಂಡ್ಬಿಟ್ಟು ಆಲೂಗಡ್ಡೆ ಪಲ್ಯನ ಇಟ್ಟು ಚೆನ್ನಾಗಿ ಅದನ್ನು ಕೂಡ ರೌಂಡ್ಗೆ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿ ಹಾಕಿಕೊಟ್ರೆ ಹೋಟೆಲ್ ಶೈಲಿಯಲ್ಲಿನೇ ಕೂಡ ದೋಸೆನೂ ಬೆಣ್ಣೆ ದೋಸೆ ಕೂಡ ರೆಡಿ ಆಗುತ್ತೆ. ಇದಕ್ಕೆ ನೀವು ಬೇಕಾದರೆ ಚಟ್ನಿನೂ ಮಾಡ್ಕೋಬೋದು. ಕೆಂಪು ಚಟ್ನಿ ಅಂದರೆ ಟೊಮೆಟೊ ಚಟ್ನಿ ಮಾಡಿರ್ತೀವಲ್ಲ, ಅದನ್ನೇ ಒಂದು ಸ್ವಲ್ಪ ಇನ್ನೊಂದೆರಡು ಟೊಮೆಟೊ ಹಾಕಿ ಹೆಚ್ಚಾಗಿ ಹಾಕಿ ಕಲರ್ ಬರುವಂಗೆ ಮಾಡಿ ಇದ್ರ ಮೇಲೆ ಹಚ್ಚಿಬಿಟ್ಟು ಚೆನ್ನಾಗಿ ಈ ರೀತಿ ದೋಸೆನ ಈ ರೀತಿ ಮಾಡಿಕೊಟ್ರೆ ಅದು ಕೂಡ ಏನು ಮಸಾಲೆ ದೋಸೆ ಅಂತ ಅಂತಾರೆ. ಆ ಮಸಾಲೆ ದೋಸೆನೂ ನೀವು ಇದೇ ರೀತಿಯಲ್ಲೇ ಮಾಡ್ಬೋದು. ಈಗ ನೋಡಿರಿ, ಹೋಟೆಲ್ ರೀತಿಯಲ್ಲಿ ಮನೆಯಲ್ಲೇ ಬೆಣ್ಣೆ ದೋಸೆ ಅಥವಾ ದೋಸೆನ ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇವಾಗ ಕೂಡ ರೆಡಿ ಆಗಿದೆ. ಈ ರೀತಿ ಹೆಲ್ದಿಯಾಗಿರೋ ದೋಸೆನ ಮನೆಯಲ್ಲೇ ಮಾಡೋದ್ರಿಂದ ಎಲ್ಲರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ರೆಸಿಪಿಯಿಂದ, ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಉಪಯೋಗ ಆಗಿರೋ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ನನ್ನ ಚಾನಲ್ ಒಳಗೆ ಎಲ್ಲ ರೀತಿಯಾದಂಥ ವಿಡಿಯೋಗಳು ಬರ್ತಾ ಇರುತ್ತೆ. ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ಹಾಗೆ ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್ ಮಾಡಿರಿ ಅಂತ ಕೇಳ್ತೀನಿ. ಹಾಗೆ thank you for watching.